ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ Education and Agriculture YouTube ಚಾನಲ್ಗೆ ಹೃತ್ಪೂರ್ವಕ ಸ್ವಾಗತ. ಸ್ನೇಹಿತರೆ, ಇಂದು ನಾವು ನಮ್ಮ ಹೊಲದಲ್ಲಿ ವಿಡಿಯೋವನ್ನು ಮಾಡ್ತಾಯಿದ್ದೀವಿ. ಇವತ್ತು ವಿಶೇಷವಾಗಿ ಹತ್ತಿ ಬೆಳೆಯನ್ನು ಬಿಳಿ ಚಿನ್ನ ಅಂತ ಹೇಳಿ ಏನು ಕರೀತಾರೆ ಅದನ್ನು ವಿಡಿಯೋ ಮಾಡ್ತಾಯಿದ್ದೀವಿ. ಸ್ನೇಹಿತರೆ, ತುಂಬ ಜನಕ್ಕೆ ಈಗ ಏನು ಕರೀತಾರೆ ಹತ್ತಿ ಕ್ರಾಸ್ ಮಾಡೋದಂದ್ರೆ ಗೊತ್ತಿರೋದಿಲ್ಲ. ಅದನ್ನು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೇನೆ. ಮತ್ತು ನಮ್ಮ ಹೊಲ ಹೇಗಿದೆ, ಯಾವ ರೀತಿ ಬೆಳೆಸಿದ್ದೇವೆ ಅನ್ನತಕ್ಕಂಥದ್ದನ್ನು ಕೂಡ ನಿಮಗೆ ತೋರಿಸ್ತೇವೆ. ನಾವು ಪ್ರಾಕ್ಟಿಕಲ್ ಆಗಿ ಈಗ ನಿಮ್ಮ ಮುಂದೆನೇ ಈಗಾಗಲೇ ನಮ್ಮ ಹೊಲ ಕ್ರಾಸ್ ಬಿಟ್ಟು ಒಂದು 4 ದಿನ ಆಯಿತು. ಆದರೆ ನಿಮಗೋಸ್ಕರ ನಾ ಏನು ನಿಮ್ಗೆ ತಿಳಿಸ್ಕೊಡ್ಬೇಕು ಹತ್ತಿ ಕ್ರಾಸ್ ಮಾಡೋದನ್ನು ನಿಮಗೋಸ್ಕರ ಮತ್ತೊಂದು ಸಾರಿ ಪ್ರಾಕ್ಟಿಕಲ್ ಮಾಡಿ ತೋರಿಸ್ಕೊಡ್ತೇನೆ. ಬನ್ನಿ ತೋರಿಸ್ತೇನೆ. ನೋಡೋಣ ಹೇಗಿರುತ್ತೆ ಹತ್ತಿ ಕ್ರಾಸ್ ಮಾಡೋದನ್ನು ಅಂತ ತೋರಿಸ್ಕೊಡ್ತೇನೆ. ಸ್ನೇಹಿತರೆ, ನಾವು ಇವಾಗ ಇಲ್ಲಿ ನಿಂತಿರ್ತಕ್ಕಂಥದ್ದು ಇದು ಎಣ್ಣತ್ತೆ. ಇದೇನಿದೆ ಇದೆಲ್ಲ ಎಣ್ಣತ್ತೆ. ನೆಕ್ಸ್ಟ್ ಅಲ್ಲಿ ಕೆಳಗಡೆ ಗಂಡತ್ತೆ ಹಾಕಿದ್ದೀವಿ. ಅಲ್ಲಿ ಹೋಗಿ ಅದನ್ನು ಏನು ಮಗ್ಗಿರುತ್ತೆ ಹೂವನ್ನು ಕತ್ತರಿಸ್ಕೊಂಡು ಬಂದು ಅದನ್ನು ಜೇಡಿ ಹಿಡಿದು ಇದನ್ನು ಕ್ರಾಸ್ ಮಾಡ್ತೇವೆ ಈ ಹೂಗಳಿಗೆ. ಇವೆಲ್ಲ ಎರಡು ದಿನ ಆಗಿವೆ. ಇವೇನಿವೆ ಇದನ್ನು ಕಟ್ ಮಾಡಿ ಇದಕ್ಕೆ ಅದರ ಏನಿರುತ್ತೆ ಅದರದ್ದು ಮೊಗ್ಗಿಂದು ಪುಡಿ ಅದನ್ನು ಇದಕ್ಕೆ ಮುಟ್ಟಿಸ್ತೇವೆ. ಅದನ್ನು ತೋರಿಸ್ಕೊಡ್ತೇನೆ ಪ್ರಾಕ್ಟಿಕಲಾಗಿ ನಿಮಗೆ. ಬನ್ನಿ ಹೋಗೋಣ. ಸ್ನೇಹಿತರೆ, ನಾವೀಗ ಗಂಡತ್ತಿಲ್ಲಿದ್ದೀವಿ. ಈಗ ಇದರ ಮೊಗ್ಗನ್ನು ಕೀಳ್ತಾ ಇದ್ದೀವಿ. ಈ ಮೊಗ್ಗನ್ನು ಕಿತ್ಕೊಂಡು ಇದನ್ನೇನು ಕತ್ತರಿಸ್ಕೊಂಡು ಹೋಗಿ ಇದು ಬಕೆಟಲ್ಲಿ ಹಾಕ್ಕೊಂಡು ಹೋಗಿ ಆಮೇಲೆ ಅದನ್ನು ಮೊಗ್ಗನ್ನು ಕತ್ತರಿಸಿ ಅದರ ಒಳಗೆ ಇರ್ತಕ್ಕಂಥ ಅದೇನು ಇದು ಇರ್ತದಲ್ಲಪ್ಪ, ಏನಿರ್ತದಲ್ಲಪ್ಪ,
ಪೌಡ್ರ್.
ಹಾಂ, ಅದು ಇಲ್ಲಿ ತಡೀರಿ ಒಂದು ನಿಮಿಷ ತೋರಿಸ್ಕೊಡ್ತೀನಿ.
ಇದು ನಮ್ಮದು ಗಂಡತ್ತೆ, ಗಂಡು ಹತ್ತಿ
ಪೌಡ್ರನ್ನ ಜಲ್ದಿ ಹಿಡ್ಕೊಂಡು
ಅಣ್ಣ. ಇದು ಹೇಗೆ ಹೇಳಪ್ಪ, ಸ್ವಲ್ಪ ಮಾಹಿತಿ ಕೊಡಿ.
ಇದು ಪೌಡ್ರ್ ಐತಲ್ರಿ, ಇದು ಇದರಲ್ಲಿ ಪೌಡ್ರ್ ಇರುತ್ತೆ.
ಹಾಂ ರೀ. ಹಾಂ ಅಣ್ಣ.
ಇದನ್ನು ಇದು ಕೊಯ್ದು ಕೈಸಿ ಅದರಲ್ಲಿ ಮಗ್ಗು ಇರ್ತಲ್ಲ, ಮಗ್ಗನ್ನು ಜಲ್ಡಿಯಲ್ಲಿ ಹಿಡ್ಕೊಂಡು ಆ ಪೌಡ್ರನ್ನ ಹೆಣ್ಣು ಮಗ್ಗಿಗೆ ಮುಡಿಸ್ತಕ್ಕಂಥದ್ದು.
ಹಾಂ, ಇಲ್ಲಿದೆ ನೋಡಿ ಅಣ್ಣ. ಇದೆಲ್ಲ ಹಾಂ ಈ ರೀತಿ ಇದು ಮಾಡಿ.
ಹಾಂ, ಅದೇ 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 ಬರ್ತೊಳಗಡೆ.
ಹಾಂ, ಇಲ್ಲಿರ್ತದಲ್ಲ, ಇದನ್ನ ಹಿಂಗೆ ಮುರಿಯೋದ. ಹಾಂ, ನೆಕ್ಸ್ಟ್ ತೋರಿಸ್ತೇನೆ ಇದನ್ನು ವಿಡಿಯೋದಲ್ಲಿ.
ಅದನ್ನು ಕೊಯ್ಬೇಕು, ಕೊಯ್ದ್ರೆ ಹೊರಗೆ ಬರ್ತದೆ.
ಹಾಂ ಹಾಂ, ಇದೇ ನೋಡಿ ನಮ್ಮದು ಗಂಡತ್ತೆ ಹೇಗೆ ಬೆಳೆದಿದೆ. ನೀವೇ ಕಮೆಂಟ್ ಮಾಡಬೇಕು, ಅಭಿಪ್ರಾಯ ತಿಳಿಸ್ಬೇಕು. ಬನ್ನಿ ಎಣ್ಣೆತ್ತಿ ಕಡೆ ಹೋಗೋಣ. ಈಗ ಅದು ಪೌಡ್ರ್ ಮಾಡೋದನ್ನು ವಿಡಿಯೋ ಮಾಡ್ತೇವೆ, ತೋರಿಸ್ತೇವೆ ನಿಮಗೆ ಪ್ರಾಕ್ಟಿಕ್. ಅಣ್ಣ, ಇದು ಹೇಗೆ ಇದನ್ನು ಮಾಡೋದು ನಮ್ಮ ವೀಕ್ಷಕರಿಗೆ ತೋರಿಸ್ಕೊಡಿ.
ಇಲ್ಲಿ ಐತಲ್ಲಪ್ಪ, ಈ ಥರ ಇಷ್ಟು ಹಿಡಿದು ಇಷ್ಟು ಕೊಯ್ಬೇಕು.
ಹಾಂ ರೀ.
ಇದು ಕೊಯ್ದ್ರೆ ಈ ಥರ ಬರ್ತದೆ.
ಹಾಂ ಅಣ್ಣ.
ಈ ಥರ ಬಂದ್ರೆ ಇದನ್ನ ಐತಲ್ಲ ಇದು, ಆಮೇಲೆ ಈ ಥರ 6 ಸೆಕೆಂಡು,
ಹಾಂ ಹಾಂ, ಈ ರೀತಿ.
ಹಾಂ ಆ ಥರ 6 ಸೆಕೆಂಡು ನಂತರ ಜಲ್ಡಿ ಹಿಡ್ತಕ್ಕದ್ದು.
ಹಾಂ ಹಾಂ ರೀ.
ಜಲ್ಡಿ ಹಿಡ್ದು ಅದು ಸಣ್ಣ ಮುಚ್ಚಳ ಅಥವಾ ಬೂಚು, ಎಣ್ಣೆ ಬೂಚು ಈ ಥರ ಇರ್ತಲ್ಲ, ಈ ಥರ ಅದಕ್ಕೆ ಮಗ್ಗಿ ಕೊಡ್ಬೇಕು.
ಹ್ಞೂ ಹಾಂ ಹಾಂ, ಇವಾಗ ಹಿಂಗೆ ಆರ್ಸೋದಾ?
ಹಾಂ, ಹಾಗೆ ಆರಿಸೋದು.
ಹ್ಞೂ ನೋಡಿ ವೀಕ್ಷಕರೇ, ಸ್ನೇಹಿತರೆ, ಈ ರೀತಿ ನೋಡಿ ಇಲ್ಲಿ ಕಟ್ ಮಾಡೋದು ನೋಡಿ,
ಇಲ್ಲಿ ಕೊಯ್ಯುವಾಗ ಕರೆಕ್ಟ್ ಕೊಯ್ಬೇಕು. ಇಲ್ಲಿ ಈ ಥರ ಇಲ್ಲಾಂದ್ರೆ ಹೆಚ್ಚು ಕಮ್ಮಿ ಆಗುತ್ತೆ. ಹೆಚ್ಚು ಕಮ್ಮಿ ಆದರೆ ಮಗ್ಗಿ ಇದು ವೇಸ್ಟ್ ಆಗುತ್ತೆ ಪೌಡ್ರು.
ಅವರಿಗೆ ತೋರಿಸ್ಕೊಡಿ ಅದು ಇಂತಲ್ಲಿ ಎಲ್ಲಿ ಹೆಂಗೆ ಹಿಡಿದು ಕಟ್ ಮಾಡೋದು.
ಈಗ ಈ ಥರ ಇರುತ್ತಲ್ಲ, ಈ ಥರ ನೋಡಿ ಇಲ್ಲಿ ಇದು ಇರುತ್ತಲ್ಲ, ಇದು ನೋಡಿ ಅಲ್ಲಿ ಕೊಯ್ದ್ರೆ ಒಂದು ಸಲ ಕೊಯ್ದ್ರೆ ಗೊತ್ತಾಗ್ತದೆ.
ಹಾಂ ರೀ. ಹಾಂ ಅಣ್ಣ,
ಒಂದು ಪ್ಲಾಟಿಗೆ 2 ಜನ ಮಾಡ್ಬೋದು ರೀ, ಏನು ತೊಂದರೆ ಇಲ್ಲ. ಆರಾಮ್ ಭಾರಿ ಒಳ್ಳೆ ಇದಾಗ್ತದೆ, ಲಾಭ ಬರ್ತದೆ.
ಎರಡಾದ್ರೂ ಸಾಲಕ್ಕಿಲ್ಲಲ್ಲ ಅಣ್ಣ, 2ರಿಂದ 4 ಜನ, 4 ಜನ ಆದರೆ ಉತ್ತಮ.
ಜಾಸ್ತಿ ಬಂದರೆ 3 ಜನ ತಗೊಳ್ತದೆ. ಒಂದು ಜನ ಫಸ್ಟ್ ಸ್ಟಾರ್ಟಿಂಗ್ 2 ಜನ ಆದರೆ ಸಾಕು. ಮತ್ತು ಕೊನೆಗೆ ಒಂದು ಎರಡು ಜನ ಸಾಕು.
ಹಾಂ ರೀ.
ಮಧ್ಯ ಆದಾಗ ಜಾಸ್ತಿ ಮಗ್ಗಿ ಬರ್ತದಲ್ಲ, ಅವಾಗ 2, 3, 4 ಜನ ತಗೊಳ್ತದೆ.
ಹಾಂ ಅಣ್ಣ. ಹ್ಞೂ ಹಾಂ, ಸ್ನೇಹಿತರೆ, ಇವಾಗ ಇಷ್ಟು ಮೊಗ್ಗು ರೆಡಿಯಾಗಿವೆ. ಇದನ್ನು ಇಲ್ಲೇ ಈ ಥರ ಜೇಡಿ ಹಿಡಿಯೋದು ತೋರಿಸ್ತಾರೆ ನಮ್ಮ ಅಣ್ಣವರು ನೋಡಿ.
ಈ ಥರ ಜಲ್ಡಿ ಹಿಡಿಬೇಕು ರೀ. ಈ ಥರ ಜಲ್ಡಿ ಹಿಡಿದ್ರೆ ಅದು ಮಗ್ಗಿ ಬಿಸಿಲಿಗೆ ಬೀಳಬಾರ್ದು. ಬಿದ್ದರೆ ಅದು ಇದು ಪೌಡ್ರ್ ಆರೋಗಿ ಬಿಡ್ತದೆ.
ಇವಾಗ ಏನು ಪ್ರಾಕ್ಟಿಕಲ್ ತೋರ್ಸೋದಕ್ಕೋಸ್ಕರ ನಾವು ಇಲ್ಲಿ ಕೂತಿದ್ದೀವಿ ಹೊಲದಲ್ಲಿ. ಸ್ಟಾರ್ಟ್ ಮಾಡಿಯಾ ಸ್ನೇಹಿತರೆ? ನೋಡಿ ಸ್ನೇಹಿತರೆ, ಇವಾಗ ಆಗಲೇ ಪುಡಿ ರೆಡಿಯಾಗಿದೆ. ಪೌಡ್ರು, ಗಂಡತ್ತಿ ಪೌಡ್ರು. ಇದನ್ನು ಎಣ್ಣತ್ತಿ ಗಿಡಕ್ಕೆ ಹೋಗಿ ಮೊಗ್ಗಿಗೆ ಮುಟ್ಸ್ತಕ್ಕಂಥದ್ದನ್ನು ಇವಾಗ ತೋರಿಸ್ತೇವೆ. ಬನ್ನಿ ಹೋಗೋಣ ಎಣ್ಣತ್ತಿ. ಸ್ನೇಹಿತರೆ, ನಾವೀಗ ಎಣ್ಣತ್ತಿಲಿದ್ದೀವಿ. ಈಗ ಅದನ್ನು ಹೀಗೆ ಎಣ್ಣತ್ತಿ ಹೂಗಳು ಇರ್ತಾವಲ್ಲ, ಇದೇನಿದೆ ಇದಕ್ಕೆ ಯಾವ ರೀತಿ ಗಂಡತ್ತಿ ಪೌಡ್ರ್ ಕೊಡ್ಬೇಕು ಅನ್ನೋದನ್ನು ನಮ್ಮಣ್ಣ ಪ್ರಾಕ್ಟಿಕಲಾಗಿ ತೋರಿಸ್ಕೊಡ್ತಾರೆ ನೋಡಿ.
ಸರ್, ಇದು ಇರ್ತಲ್ಲ ರೀ, ಹೀಗೆ ಮುಡ್ಸೋದು ಅದು.
ಹಾಂ, ಹೂವು ಹರಿದು ತೋರಿಸಿ ಅವ್ರಿಗೆ ಇನ್ನೊಂದು ಸಾರಿ ಸರಿಯಾಗಿ.
ಮತ್ತು ಈಗ ಇಲ್ಲೇ ಇದೆ ಅಲ್ರಿ,
ಹಾಂ ರೀ, ಹೇಳೋಣ.
ಈ ಥರ ಕಿತ್ಕೊಳ್ಳೋದಾ, ಈ ಥರ ಮುಡಿಸ್ಬೇಕು.
ಹಾಂ ರೀ,
ಅದೇನಿಲ್ಲ, ಈಗೇನಿದು ಬಗ್ಸಿದ್ರೆ ಇದು ಚಟ್ ಅಂತ ಮುರಿದೋಗ್ತದೆ.
ಹಾಂ ರೀ, ಹಾಂ ರೀ,
ಅದನ್ನೇನಿಲ್ಲ, ಈ ಥರ ಹಿಡ್ಕೊಂಡು ಈ ಥರ ಈ ಮಂಕನ್ನು ಇದ್ರಿಗೆ ಮುಡ್ಸೋದು, ಮುಡ್ಸ್ತಕ್ಕದ್ದು. ಮುಡ್ಸಿದ್ರೆ ಒಳ್ಳೆ ಇದಾಗುತ್ತದೆ ಅದು, ಏನು ತೊಂದರೆ ಇಲ್ಲ.
ಕಾಯಿ ಚೆನ್ನಾಗಿ ಬರ್ತದೆ.
ಹಾಂ, ಚೆನ್ನಾಗಿ ಬರ್ತದೆ.
ಹಾಂ
ಇದೆ ಇಷ್ಟಿರ್ತದಲ್ಲ, ಈ ಥರ ಕಿತ್ಕೊಳ್ಬೇಕು. ಈ ಥರ ಕಿತ್ಕೊಂಡ್ರೆ ಒಳಗಡೆ ಮೊಗ್ಗು ಇರ್ತದಲ್ಲ, ಈ ಥರ ಇದಾಗ್ತದೆ.
ಹಾಂ ನೋಡಿ.
ಈಗ ಇದು ಇದು ಮೇಲೆಯಿಂದ ಇದು ಬರಬೇಕು ಪೊಕ್ಕಳೆ, ಇದು ಇದು ಇದ್ರದ್ದು ಮರದ್ದು.
ಹಾಂ
ಅಂದರೆ ಈ ಥರ ಕಿತ್ಕೊಂಡ್ರೆ ಅದು ಗುರುತಿದ್ದಂಗೆ ಅದು. ಮತ್ತು ಮೇಲೆ ಹೂವು ಅಷ್ಟಾದ್ರೆ ಆಗಿದೆ ಇಲ್ಲ ಅಂತ ಕ್ರಾಸ್ ಅನುಮಾನ ಬರುತ್ತೆ ಆಮೇಲೆ.
ಹಾಂ,
ಅದಕ್ಕಾಗಿ ಆ ಥರ ಕಿತ್ಕೊಳ್ಬೇಕು.
ಇದು ಅಣ್ಣ, ಇದು ಇರುತ್ತಲ್ಲ, ಇವತ್ತು ಹೂ ಬಿಟ್ಟರೆ ನಾಳೆ ಬರೋದಿಲ್ಲ, ಮಾಡೋಕ್ಕಿಲ್ಲ ಮಾಡಲಿಕ್ಕೆ ಅದು.
ನಾಳೆ ಬರೋದಿಲ್ಲ ರೀ ಇದು.
ಹಾಂ, ಮತ್ತು ಹಾಂ
ಅಂದರೆ ನಾಳೆ ಕಿತ್ತೋಗ್ಯದ ಹೂವು, ಬರೋದಿಲ್ಲ, ಫೇಲ್ ಆಗುತ್ತೆ ಕ್ರಾಸ್.
ಹಾಂ, ಇವತ್ತು ಬಿಟ್ಟರೆ ನಾಳೆ ಫೇಲ್ ಆಗಿರ್ತದೆ
ಹಾಂ, ಫೇಲ್ ಆಗಿರ್ತದೆ ಅದು. ಮತ್ತು ತಾನೇ ಉದುರ್ತದೆ, ಕೆಂಪಾಗಿರ್ತಲ್ಲ.
ಅಣ್ಣ. ಇವಾಗ ಕ್ರಾಸ್ ಮಾಡ್ತಿರ್ತೀವಲ್ಲ, ಉಳಿದಿರ್ತದಲ್ಲ.
ಹಾಂ
ಮತ್ತೆ ಈಗ ಕೆಲವೊಂದಷ್ಟು ಸಾಲು ಉಳಿದವಪ್ಪ, ಈಗ ಕಡಿಮೆ ಜನ ಬಂದಿದ್ರು ನಮ್ಮ ಹೊಲಕ್ಕೆ ಅಂದರೆ ಉಳಿತಂದ್ರೆ ಸಾಲು
ಅದು ಹೂವು ಕಿತ್ತೊಗ್ಯೋದು, ನಾಳೆ ಬರೋದಿಲ್ಲ ಅದು ಕೆಲಸಕ್ಕೆ.
ಹಾಂ
ಮತ್ತು ಇಲ್ಲಾಂದರೆ ಪ್ರತಿದಿನ ಹೀಗೆ ಕಂಟಿನ್ಯೂ ಮಾಡಬೇಕು, ಬೆಳಗ್ಗೆ ಬೆಳಗ್ಗೆ 3 ಗಂಟೆವರೆಗೆ ಮಾಡಬೇಕು ಲಾಸ್ಟ್ ಅಂದರೆ.
ಹಾಂ ಹಾಂ. ಈಗೇನು ನಮ್ಗೆ ಕ್ರಾಸ್ ಆಗ್ಲಾರ್ದ ಉಳಿತಪ್ಪ, ಒಂದಿಷ್ಟು ಹೂ ಉಳಿದು ಅಂದ್ರೆ ಅವನ್ನ ಕತ್ತರಿಸಿ ಹಾಕೋದು.
ಹಾಂ, ಕಿತ್ತಾಕೋದು.
ಹಾಂ
ಈಗ ಕೆಲವೊಂದು ಕಡೆ ಏನು ಮಾಡ್ತಾರೆ, ಇದು ಇದೆಯಲ್ಲ ಗುರುತು ಅಂತೇಳಿ, ಇದು ಎರಡು ಇದರ ಮೂರು ಇರ್ತದಲ್ಲ, ಮೂರಲ್ಲಿ ಎರಡು ಹಿಂಗೆ ತೆಗೆದು ಆಮೇಲೆ ಕೊಡ್ತಾರೆ, ಈ ಥರ ಹರಿತಾರೆ.
ಹಾಂ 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 ಹಾಂ
ಈಗ ನಾವೇನೆಂದರೆ ಸುಲಭ ಕೆಲಸ ಏನಂದರೆ ಅದು ಹೂವು ಇರ್ತದಲ್ಲ, ಆ ಥರ ಇದು ತೆಗಿಯೋಕೆ ಕಷ್ಟ ಆಗುತ್ತೆ, ಲೇಟಾಗಿ ಟೈಮ್ ಆಗುತ್ತೆ ಅನ್ನೋದಕ್ಕೆ ಇಲ್ಲಿ ತೋರಿಸ್ತದೆ ಅದು.
ಹಾಂ ಹಾಂ. ನೋಡಿ ಸ್ನೇಹಿತರೆ ಇಲ್ಲಿ ನೋಡಿ,
ಅದು ಈ ಥರ ಕಿತ್ತಕ್ಕೆ ಲೇಟ್ ಆಗುತ್ತೆ ಅನ್ನೋದಕ್ಕೆ.
ಈ ಈ ರೀತಿ ರೆಡ್ ಬಂದ್ರೆ ಐತಲ್ಲ, ಇದು ಕಿತ್ತು ಹೋಗಿಬಿಡೋದು ಇದನ್ನು. ಯಾಕಂದ್ರೆ ಇದು ಕ್ರಾಸ್ ಆಗಿರೋದಿಲ್ಲಲ್ಲ.
ಹೌದು ಹೌದು ರೀ, ಹೌದು ಹೌದು, ಕಿತ್ತೋಗ್ಬೇಕು ರೀ ಅದು.
ಹಾಂ, ಇದು ನಾವು ಆಗಲೇ 2-3 ದಿನ ಆಯ್ತಲ್ಲ ಕ್ರಾಸ್ ಬಿಟ್ಟು.
ಹ್ಞೂ.
ಈಗ ಕ್ರಾಸ್ ಬಿಟ್ಟದಕ್ಕೆ ಇದು ಈ ಥರ ರೆಡ್ ಹೂ ಬಂದಿತ್ತು, ಇಲ್ಲಿ ತೋರಿಸಿದಲ್ಲ, ಎಲ್ಲಿ ತಪ್ಪ ರೆಡ್ ಹೂ ಬಿತ್ತಲ್ಲ.
ಹಾಂ, ಅದೇ ಅದೇ ರೀ.
ಹಾಂ, ಈ ರೀತಿ ರೆಡ್ ಹೂ ಬಂದರೆ ಅದನ್ನು ಕತ್ತರಿಸಿ ಹಾಕ್ಬಿಡೋದು.
ಈ ಥರ ಈ ಥರ ಈ ಥರ
ಬಿಳಿದು ಯಾವ್ದು ಇರುತ್ತೆ ಅದಕ್ಕೆ ಕ್ರಾಸ್ ಮಾಡಬೇಕು.
ಹಾಂ ಹೌದು ರೀ, ಈ ಥರ ಇರ್ತಲ್ಲ ರೀ, ಅದನ್ನು ನೀವು ಈ ಥರ ತೆಗಿಯೋದಕ್ಕಿಂತ ಈ ಥರ ಈ ಕಡೆ ಈ ಸರ ಈ ಥರ ಕೆಲವೊಂದು ಕಡೆ ಈ ಥರ ತೆಗಿತಾರಲ್ಲ, ಅದು ಈ ಥರ ತೆಗಿಯೋದು ಏನಂದ್ರೆ ಏನಂತಾರೆ ಏನಂದ್ರೆ ಈ ಥರ ಕೂಡಿಸಿ ಎಲ್ಲ ಕೂಡಿಸಿ ಇದು ಹಿಡಿಯೋ ಕೈ ಹಿಡಿಯೋದ್ರಾಗ ಐತಲ್ಲ, ಕೈ ಹಿಡಿಯೋದ್ರಾಗ ಐತಲ್ಲ, ಇಷ್ಟು ಹಿಡಿದು ಹಿಂಗೆ ಕಿತ್ಕೊಂಡು ಬಿಟ್ರೆ ಆಯಿತು, ಒಳಗಡೆ ಮಂಕು ಇದಾಗ್ತದೆ.
ಅದಕ್ಕೆ ಸರಿಯಾಗಿ ತೋರಿಸಿ, ಅದೇ ಪೌಡ್ರ್ ಟಚ್ ಆಗೋದನ್ನು. ಹಾಂ ರೀ, ಹಾಂ ಅಣ್ಣ, ಹಾಂ ಹಾಂ, ಆ ರೀತಿ ಕ್ರಾಸ್ ಮಾಡೋದು.
ಹಾಂ, ಆ ಥರ ಆ ಥರ ಅಂದರೆ ಟೈಮ್ ಆಗಲ್ಲ. ಈಗ ಇಲ್ಲಿ ಇರೋದ್ರಿಂದ ಈ ಥರ ಈ ಥರ ಮಾಡ್ಬೇಕು.
ಹ್ಞೂ,
ಇದು ನಿನ್ನೆ ಹೂವು, ಇದು ಫೇಲ್ ಆಗುತ್ತೆ, ಅದಕ್ಕೆ ಕಿತ್ತೋಗೋದು.
ಕತ್ತರಿಸಿ ಹಾಕೋದು ಅದನ್ನು.
ಹಾಂ, ಕಿತ್ತೋಗೋದು. ಏನು ಸುಲಭ ಕೆಲಸ ರೀ, ಒಳ್ಳೆ ರಿಸಲ್ಟ್ ಬರ್ತವೆ, ಚೆನ್ನಾಗಿ ಬರ್ತವೆ ಬೆಳೆ. ಇದು ಕ್ರಾಸ್ ಮಾಡಿದರೆ ಓಪೆಟ್ಟೆ ಆ ಥರ ಬರಲ್ಲ, ಈ ಥರ ಕಾಯಿ ಹಿಡಿಯಲ್ಲ.
ಹಾಂ ಹಾಂ ಹಾಂ.
ಈಗ ಕಾಯಿ ಒಳಗೆ ಚೆನ್ನಾಗಿ ಹಿಡ್ತಾರೆ. ಈಗ ಇಲ್ಲಿ ಇದೆ ನೋಡಿರಿ.
ನೋಡಿ ಸ್ನೇಹಿತರೆ, ನಮ್ಮದು ಎಲ್ಲ
ಈಗ ನಾರ್ಮಲ್ ಅಂದರೆ 60-70ರಲ್ಲಿದ್ದ ಅಂದರೆ 120 120ರ ಮಟ್ಟ ಹಿಡಿದಿದ್ದೀವಿ ನಮ್ಮದು ನಾರ್ಮಲ್ ಆಗಿ ಅಂದರೆ.
ನಿಮಗೆ ಆಮೇಲೆ ಇದು ತೋರಿಸ್ತೇನೆ ನಾನು ಎಷ್ಟು ಹಿಡಿದಿದೆ ಅಂತ ನಿಮ್ಮ ಎದುರಿಗೆ ಎಣಿಸ್ತೇನೆ ಒಂದೊಂದು ಗಿಡ.
ಈಗ ಇದು ಐತಲ್ಲ ರೀ, 100 ಕಾಯಿ ಹಿಡಿದೆ ನೋಡಿ, ಗಿಡ ಹಿಡಿದು ಈಗ 100 ಕಾಯಿ ಹಿಡಿದಿದ್ದು.
ಸ್ವಲ್ಪ ಹಿಂದೆ ಹೋಗಪ್ಪ, ಅದು ಕ್ಯಾಮ್ರಾ ಕಾಣ್ತದೆ, ಕ್ಯಾಮ್ರಾಗೆ ಸರಿಯಾಗಿ ಕಾಣ್ತದೆ ಈ ಕಡೆ.
ಈಗ ಈಗ ಈ ಥರ ಕೊಲ್ಲೆ, ಈಗ ಈ ಥರ ಕಾಯಿ ಕಾಯಿ ಕೊಲ್ಲೆ ಈ ಥರ ಇರ್ತದೆ. ಈಗ ಈ ಥರ ಬಾಜಿಗೆ ಸರಿಯಾಗಿ ನಾವು ಕ್ರಾಸ್ ಮಾಡಿದ್ವಿ ಅಂದ್ರೆ 4ರಿಂದ ಹಿಡಿದು 7 ಕಾಯಿ ಮಟ್ಟ ಕುಂದಿರ್ತದೆ.
ನೋಡಿ ಒಂದೊಂದು ಗೊನಿಗೆ ಎಷ್ಟೆಷ್ಟು, ಹಾಂ, ಒಂದೊಂದು ಗೊನಿಗೆ ಎಷ್ಟೆಷ್ಟು ಕುಂತಿದೆ ನೋಡಿ.
ಇದರಲ್ಲಿ 4 ಕಾಯಿ ಇದೆ, 4 5 ಇದೆ, 7 ಅದಾವೆ ರೀ. ಕೆಲವೊಂದು ಕಡೆ ಹಾಗೆ 7 ಇದೆ, 6 ಇದೆ, 4 5 ಅಂತ ನಾರ್ಮಲ್ ಆಗಿದೆ.
ನೋಡಿ ಸ್ನೇಹಿತರೆ, ಇದಕ್ಕೆ ಎಷ್ಟಿದೆ ನೋಡಿ. ನಾ ಆಮೇಲೆ ನಿಮಗೆಲ್ಲ ಇದನ್ನು ಲೆಕ್ಕ ಹಾಕಿ ತೋರಿಸ್ತೇನೆ ಎಷ್ಟಿದೆ ಅಂತ ಕೌಂಟ್ ಮಾಡ್ತೇನೆ ನಿಮ್ಮೆದುರಿಗೆ.
ಹ್ಞೂ, ಒಳ್ಳೆ ಚಲೋ ಚಲೋ ಚೆನ್ನಾಗಿ ಬರ್ತದೆ.
ಹಿಂಗೆ ಇಲ್ಲಿ ನೋಡ್ರಿ, ಈಗ ಒಳ್ಳೆ ಚೆನ್ನಾಗಿ ಕಾಯಿಗೆ ಚೆನ್ನಾಗಿ ಹಿಡಿದ್ರಿ.
ಹಾಂ, ನೋಡಿ ಅಣ್ಣ, ಇದು ಕ್ರಾಸ್ ಹತ್ತಿ ಮಾಡೋದ್ರಿಂದ ಏನು ಲಾಸ್ ಇಲ್ಲ ರೈತರಿಗೆ.
ಏನು ಲಾಸ್ ಇಲ್ಲ ರೀ. ಆ ಕ್ರಾಸ್ ಮಾಡೋದೈತಲ್ಲ, ಫಸ್ಟ್ ಸ್ಟಾರ್ಟಿಂಗ್ 2 ಜನ ಬೇಕು, ಆ ನಂತರ 3 ಜನ ಮಧ್ಯದಲ್ಲಿ 3-4 ಜನ ತೊಗೊಳ್ಬೋದು. ಚೆನ್ನಾಗಿ ಮಗ್ಗಿ.
ಈಗ ಮುಗಿದಲ್ಲಪ್ಪ ಕ್ರಾಸ್ ಮಾಡೋದು, ನಮ್ಮ ಜೊತೆ ಒಂದು ಸ್ವಲ್ಪ ಮಾತಾಡ್ಬೇಕು ನೀವು.
ಹಾಂ, ಮಾತಾಡಿದ್ವಿ ರೀ.
ಅಣ್ಣ, ಇದು ಈಗೇನು ಕ್ರಾಸ್ ಮಾಡಿದಿರಲ್ಲ, ಎಷ್ಟು ಸಾರಿ ಗೊಬ್ಬರ ಆಯ್ತು ಇದಕ್ಕೆ ಹೊಲಕ್ಕೆ?
ಹ್ಞೂ, ಇದಕ್ಕೆ ಒಟ್ರೆ 4ರಿಂದ 5 ಚೀಲ ಅಷ್ಟೇ ಯೂಸ್ ಮಾಡಿದ್ವಿ, ಜಾಸ್ತಿ ಯೂಸ್ ಮಾಡಿಲ್ಲ. ಯಾಕಂದ್ರೆ ರಾಸಾಯನಿಕ ಮಾಡಿದ್ರೆ ಮಣ್ಣಿನ ಫಲಿತಾಂಶ ಹಾಳಾಗ್ತದಲ್ಲ ರೀ. ತಿಪ್ಪೆ ಗೊಬ್ಬರ ಯೂಸ್ ಮಾಡಿದ್ವಿ ಜಾಸ್ತಿ.
ಹಾಂ, ಈ ಇದು ಆಕಳದ್ದು ಮತ್ತು ಆಕಳ ಸಗಣಿ ಮತ್ತು ಕುರಿದು ಸ್ವಲ್ಪ ಯೂಸ್ ಮಾಡಿದ್ರಿ.
ಹಾಂ ಹಾಂ, ಕುರಿದು ಹಾಕೋದು. ಹಾಂ, ಅದೇ ಅದನ್ನು ಜಾಸ್ತಿ ಹಾಕೋದು ರೀ.
ಹಾಂ ಹಾಂ, ಇದಕ್ಕೆ ಎಷ್ಟು ಸಾರಿ ಗಳೆ ಹೊಡೆದಿದ್ದೀರಾ?
ಇದಕ್ಕೆ ಭಾಳ ಗಳೆ ಹೊಡೆದಿಲ್ಲ ರೀ, ಒಂದು 3-4 ಸಲ ಅಷ್ಟೇ.
ಹಾಂ
ಜಾಸ್ತಿ ಹೊಡೆದ್ರೆ ಒಳ್ಳೆ ಫಲಿತಾಂಶ ಬರ್ತದೆ ರೀ, ಇನ್ನೂ ಚೆನ್ನಾಗಿ ಬರ್ತದೆ ಬೆಳೆ.
ಹಾಂ ಹಾಂ, ಅದೇ ನಮ್ಮ ವೀಕ್ಷಕರಿಗೆ ಅದೇ ಡೌಟ್ ಇದು. ನೋಡಪ್ಪ, ಹಿಂಗೆಲ್ಲ ಬೆಳೆದಿದೆ, ಇದಕ್ಕೆ ಎಷ್ಟು ಸಾರಿ ಗಳೆ ಹೊಡೆದಿರ್ಬೋದು, ಎಷ್ಟು ಚೀಲ ಗೊಬ್ಬರ ಹಾಕಿರ್ಬೋದು. ಇತ್ತೀಚೆಗೆಲ್ಲ ರೈತರು ಭಾಳ ರಾಸಾಯನಿಕ ಗೊಬ್ಬರ ಬಳಸ್ತಾರೆ.
ಹೌದು ಹೌದು ರೀ.
ರಾಸಾಯನಿಕ ಗೊಬ್ಬರ ಜಾಸ್ತಿ ಬಳಸೋದ್ರಿಂದ ಮಣ್ಣಿನ ಫಲವತ್ತತೆ ಹಾಳಾಗ್ತದೆ, ಕಡಿಮೆ ಆಗ್ತದೆ.
ಹ್ಞೂ, ಅದೇ ಅದೇ ರೀ, ಹಂಗಾಗಿ ನಾವು ಜಾಸ್ತಿ.
ನೆಕ್ಸ್ಟ್ ಈ ಬೆಳೆನ ಒಂದು ಸ್ವಲ್ಪ ಚೆನ್ನಾಗಿ ಬರ್ಬೋದು, ನೆಕ್ಸ್ಟ್ ಬೆಳೆಗೆ ಭಾಳ ಹೊಡೆತ ಕೊಡ್ತದೆ, ಅದು ಬೆಳೆ ವೀಕ್ ಆಗ್ತವೆ ಬರ್ತಾ ಬರ್ತಾ.
ಹೌದು ಹೌದು ರೀ, ಅದೇ ಹಂಗಾಗಿ ನಾವು ಕಮ್ಮಿ ಕಮ್ಮಿ ರಾಸಾಯನಿಕ ಗೊಬ್ಬರ ಬಳಸೋದು.
ಅದೇ ನಮ್ಮ ಅಣ್ಣನ ಬಾಯಿಂದ ಕೇಳಿ ಅದು ಹೇಗೆ ಬೆಳೆಸಿದ್ದಾರೆ, ಎಷ್ಟು ಸಾರಿ ಗಳೆ ಹೊಡೆದಿದ್ದಾರೆ, ಮತ್ತು ಏನೇನು ಎಷ್ಟು ಸಾರಿ ಗಳೆ ಹೊಡೆದಿದ್ರಿ, ಮತ್ತು ಹೇಗೆ ಮಣ್ಣು ಹದ ಮಾಡಿದ್ರಿ ಹೇಳಿ.
ಫಸ್ಟ್ ಇದಲ್ರಿ, ಎಡೆ ಅದು ಕಳೆ ತೆಗಿತೀವಲ್ಲ, ಮತ್ತು ಇದು ತುಂಬುಗುಂಟೆ ಅಂತೇಳಿ ಹೊಡಿತೀವಿ. ಕೆಲವೊಂದು ಕಡೆ ಬೇರೆ ಬೇರೆ ಭಾಷೆಯಲ್ಲಿ ಬಳಸ್ತಾರೆ.
ಹಾಂ,
ಅದು ಹೊಡಿತೀವಲ್ಲ, ಅದೇನೆಂದರೆ ಗೊಬ್ಬರ ಪೊಬ್ಬರ ಇಟ್ಟಿಂದ ಇದು ಮಗ್ಗಿ ಬರ್ತದಲ್ಲ, ಮಗ್ಗಿ ಯಾವ ನಾವು ಕ್ರಾಸ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ ಅಂದರೆ, ಒಂದು 8 ದಿವಸ ಕ್ರಾಸ್ ಮಾಡಿದ್ವಿ ಅಂದರೆ ಆಮೇಲೆ ಮಡಿಕೆ ಹೊಡಿತೀವಿ ರೀ.
ಕ್ರಾಸ್. ಈಗ ಒಂದು ವಿಷಯ ಏನಂದರೆ, ಈಗ ಬೀಜ ಇಟ್ಟ ಮೇಲೆ ಎಷ್ಟು ದಿನದಲ್ಲಿ ಕ್ರಾಸಿಗೆ ಸ್ಟಾರ್ಟ್ ಆಗ್ತದವಲ್ಲ?
ಬೀಜ ಇಟ್ಟ ಮೇಲೆ ಅಂದರೆ ನಾವು ಇದು ಜೂನ್ 1ಕ್ಕೆ ಇಟ್ಟಿದ್ದೀವಿ ರೀ. ಜೂನ್ 1ರಲ್ಲೇ ಬೀಜ ಇಟ್ಟರೆ ನೆಡೆಸಿದ್ರೆ ಸಸಿ ಇದು ಬೀಜ ನೆಡೆಸಿದ್ರೆ ಆಮೇಲೆ ಅಷ್ಟು ಎಷ್ಟಪ್ಪ ಅಂದರೆ ಜೂನು, ಜುಲೈ, 2 ತಿಂಗಳು ಬೇಕಾಗುತ್ತೆ ರೀ ಕ್ರಾಸಿಗೆ ಸ್ಟಾರ್ಟ್ ಆಗ್ಬೇಕು ರೀ.
ಹಾಂ ಹಾಂ, ಇವಾಗ ಇದು ಕ್ರಾಸ್ ಸ್ಟಾರ್ಟ್ ಆಗಿ ಎಷ್ಟು ದಿನ ಆಯಿತು?
ಹ್ಞೂ,
ಕ್ರಾಸ್ ಯಾವಾಗ ಸ್ಟಾರ್ಟ್ ಆಯಿತು?
ಕ್ರಾಸ್ ಇದು ಎಷ್ಟು ಅಂದರೆ ಆಗಸ್ಟ್ 1ರಿಂದ ಸ್ಟಾರ್ಟ್ ಮಾಡಿದ್ವಿ. ಆಗಸ್ಟ್ 1ರಿಂದ ಅಂದರೆ ಜೂನು, ಜುಲೈ, ಆಗಸ್ಟ್ 2 ತಿಂಗಳು ಬೇಕಾಗ್ತದೆ ರೀ ಕ್ರಾಸ್ ಸ್ಟಾರ್ಟಿಂಗ್ ಆಗ್ಬೇಕಾರೆ, ಮಗ್ಗಿ ಹಿಡಿಬೇಕಾದ್ರೆ. ಈಗ ಜುಲೈಲಿಂದ ಆಗಸ್ಟ್, ಸೆಪ್ಟೆಂಬರ್ 2 ತಿಂಗಳ ಈಗ ಒಟ್ಟು 45, 50, 50 ದಿನ ಮಾಡಿದ್ದೇವೆ. 50, 56 ದಿನ ಅಷ್ಟೇ ರೀ.
ಈಗ ಅದು ಏನಿರ್ತದ
ಅದೇನೆಂದರೆ ರೂಲ್ಸ್
ಕಡಿಮೆ ಅಂದ್ರೆ 40 ದಿನ ಮಾಡ್ಬೇಕು ಕ್ರಾಸ್. ಹಾಂ ಹಾಂ ರೀ.
ಹಾಂ, 45 ದಿನ ರೂಲ್ಸ್. ಅದು ನಾವು ಮಾಡ್ಕೊಂಡಂಗೆ ಇರ್ತದೆ. ಇದೆಲ್ಲ ಮಗ್ಗಿ ಕಾಯಿ ಕುಂದಿರ್ತದೆ, ಈ ಥರ ಜಾಸ್ತಿ ಕಾಯಿ ಕುಂದಿರ್ತಂತ ರೈತರ ಇದು ಮತ್ತೆ ಮಾಡೋದು ಅದಕ್ಕಾಗಿಲ್ಲ, ಆಸೆಕ್ಕಾಗಿ, ಫಲಿತಾಂಶ ತೆಗಿಯೋದಕ್ಕಾಗಿ.
ಹಾಂ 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 ಹಾಂ
ಹಂಗಾಗಿ ಒಂದು ಮತ್ತೆ 15 ದಿನ ಜಾಸ್ತಿನೂ ಮಾಡ್ಬೋದು.
ಹ್ಞೂ ಹಾಂ
45 ದಿನನೇ ಮಿನಿಮಮ್ ಅದು ಜಾಸ್ತಿ ಅಂದ್ರೆ ಅಷ್ಟೇ.
ಹ್ಞೂ.
ಹ್ಞೂ.
ಈಗ ಈ ಕ್ರಾಸ್ ಬಿಟ್ಟು ಎಷ್ಟು ದಿನ ಆಯ್ತು ನೀವು?
ಕ್ರಾಸ್ ಬಿಟ್ಟು
ಅದನ್ನ ಒಂದು ಸ್ವಲ್ಪ ಹೇಳಿ ಅಣ್ಣರು ಅವ್ರಿಗೆ, ವೀಕ್ಷಕರಿಗೆ.
ಇದು 3-4 ದಿನ ಆಯ್ತು ರೀ.
ಹಾಂ ಹಾಂ. ಸ್ನೇಹಿತರೆ ನೋಡಿಲ್ಲಿ ನಮ್ಮಣ್ಣವರು ನಿಮಗೆ ತೋರಿಸ್ಲಿಕ್ಕೆ ಒಂದು ನಮ್ಮ ಹೊಲದಲ್ಲಿ ಒಂದೊಂದು ಗಿಡ ಎಷ್ಟೆಷ್ಟು ಹಿಡಿದಿವೆ, ಎಷ್ಟು ಅಂದರೆ ಎಷ್ಟು ಹಿಡಿದಿದೆ ಅಂತ ತೋರಿಸ್ಕೊಡ್ತಾರೆ. ಕಾಯಿ ಎಷ್ಟು ಕುಂತಿದೆ ಒಂದು ಗಿಡಕ್ಕೆ ಅಂತೇಳಿ ತೋರಿಸ್ಕೊಡ್ತಾರೆ ನೋಡಿ. ಎಣಿಸ್ತಾರೆ ಅವ್ರು ನಿಮ್ಮೆದುರಿಗೆ. ಅಣ್ಣ ಎಣಿಸಿ.
1 2 3 3 4 5 6 7 7 8 9 10 11 12 13 14 14 15 16 17 18 19 20 21 22 22 23 24 24 24 25 26 27 28 29 30 31 32 32 33 34 35 36 37 37 38 39 40 41 42 42 43 44 45 46 46 47 48 49 49 50 51 52 2 53 54 55 56 57 57 58 59 60 61 62 63 64 65 66 67 68 68 69 70 71 72 73 74 75 76 77 78 78 89 90 91 92 93 93, 94 ಇದೆ, 94 ಕಾಯಿ ಹಿಡಿದಿದ್ದಾರೆ.
ಎದ್ದಿನ ತಡಿಸಿ, ಎದ್ದಿನ ತಡಿಸಿ. ಹಾಂ, ಈ ಗಿಡಕ್ಕೆ 94 ಹಿಡ್ತಾ ಇದ್ದಾವೆ.
94 ಹಿಡಿದಾರೆ.
ನೋಡೋಣ ಬನ್ನಿ, ನೆಕ್ಸ್ಟ್ ಗಿಡ ನೋಡೋಣ ಬನ್ನಿ. ಸ್ನೇಹಿತರೆ, ಮತ್ತೊಂದು ಗಿಡ ತೋರಿಸ್ತಾ ಇದೀವಿ ನೋಡಿ ಇಲ್ಲಿ. ಇದು ಎಷ್ಟಿದೆ ಅಂತೇಳಿ, ಎಷ್ಟು ಹಿಡಿದಿದೆ ಕಾಯಿಗಳನ್ನು, ಎಷ್ಟು ಕೂತಿದ್ದಾವೆ ಈ ಗಿಡಕ್ಕೆ ಅಂತೇಳಿ ನೋಡಿ. ಮತ್ತು ಎರಡು ಗಿಡ ಅಂತ ತಿಳ್ಕೊಬೇಡಿ ನೋಡಿ, ಬೇರೆ ಒಂದೇ.
ಬೇರೆ ಒಂದಿದೆ.
ಹಾಂ, ಬೇರೆ ಒಂದೇ ನೋಡಿ.
ಈಗ ಈ ಥರ ಅದೆಲ್ಲ ಕೊಂಡ್ಲಿ.
ಹಾಂ ನೋಡಿ, ಹಾಂ ಅಣ್ಣ ಕೌಂಟ್ ಮಾಡಿ ಎಷ್ಟಿದೆ ನೋಡಿ.
1 1 2 3 4 5 6 7 8 9 9 ಇಲ್ಲಿಂದ ಉಳ್ಕೊಂಡ್ರೆ 10 11 12 13 14 15 16 17 17 18 19 19 ರೀ.
ತೋರಿಸ್ಕೊಡಿ ನಮ್ಮ ವೀಕ್ಷಕರಿಗೆ.
19 ಈ ಸೈಡ್ ಬರ್ರಿ. ಅದು ಒಂದು ಕಡೆಯಿಂದ ಎಣಿಸ್ಬೇಕು ಅದು ಮತ್ತೆ.
ಹಾಂ, ಕೌಂಟ್ ಮಾಡಿ.
19 ಇದು ಇಲ್ಲಿದೆ 20, 20, 21, 22, 22, ಇಲ್ಲೊಂದು 23, 24, 25, 25, 26, 27, 28, 29, 30, 31, 32, 33, 34, 35, 36, 37, 38, 39, 40, 41, 40 ಅಂದರೆ ಇಲ್ಲಿ ನೋಡಿರಿ ಕೆಳಗಡೆ.
ಹಾಂ.
41, 42, 43, 44, 44, 45, 46, 47, 47, ಇಲ್ಲಿಂದ 47, 48, 49, 50, 51, 51, 52, 53, 54, 55, 56, 56, 57, 58, 59, 60, 61, 62, 63, 63, 64, 65, 66, 67, 68, 69, 70, 71, 72, 72, 73, 74, 75, 76, 77, 77, 78, 79, 80, 81, 82, 83, 84, 85, 86, 86, 87, 88, 89, 89, 90, 91, 92, 93, 93, 94, 94, 95, 94, 95, 96, 97, 98, 98, 99, 100, 101, 102, 102, 103, 104, 105, 106, 107, 108, 109, 110, 111 ಕಾಯಿ ಇದೆ ರೀ.
ಹಾಂ ರೀ. ಹಾಂ.
ಎರಡು.
ನೋಡಿ ವೀಕ್ಷಕರೇ, ನಮ್ಮದು ಗಿಡ ನೋಡಿದ್ರಲ್ಲ, ಆಯಷ್ಟು ಅಂದರೆ ಎಷ್ಟು ಅಣ್ಣದು?
102.
102 ಕಾಯಿ ಹಿಡಿದಿದೆ. ಇದಕ್ಕಿಂತ ಕೆಲವೊಂದು ಗಿಡ ಹೆಚ್ಚನ್ನು ಹಿಡಿದಿವೆ, ಕೆಲವೊಂದು ಕಡಿಮೆ ಹಿಡಿದಿವೆ.
ಹಾಂ, ಹೆಚ್ಚಿನ ಇದ್ದಾವೆ, ಕಡಿಮೆ ಇದಾವೆ ರೀ. ಹ್ಞೂ.
ಆಯಷ್ಟು ಅಂದರೆ ಒಂದು 120 ಹಿಡಿದಿರ್ಬೋದು ಒಂದು ಕೆಲವೊಂದು ಗಿಡ.
ಹಾಂ ಹಾಂ ಹಾಂ, ಐತೆ. ಹಾಂ, ಇರ್ಬೋದು ರೀ.
ನೋಡಿ, ಇಷ್ಟು
ಹಾಂ ಹಾಂ.
ಚೆನ್ನಾಗಿ ಬಂದಿದೆ. ಅಣ್ಣ, ನಮ್ಮ ವೀಕ್ಷಕರಿಗೆ ಇದು ಇವಾಗ ನೀವು ಹೇಳಿ ತೋರಿಸ್ಕೊಟ್ಟಿದ್ದೀರ, ಒಂದೊಂದು ಗಿಡಕ್ಕೆ ಎಷ್ಟೆಷ್ಟು ಕಾಯಿ ಕೂತಿದೆ ಅಂತಂದು ತೋರಿಸ್ಕೊಟ್ಟಿದ್ದೀರ.
ಹ್ಞೂ ಹ್ಞೂ.
ಈಗ ನೆಕ್ಸ್ಟ್ ನಮ್ಮ ವೀಕ್ಷಕರಿಗೆ ಇದು ಎಷ್ಟು ಆದಾಯ ಕೊಡ್ಬೋದು ಮತ್ತು ಎಷ್ಟು ಕ್ವಿಂಟಲ್ ಬರ್ಬೋದು ಅನ್ನತಕ್ಕಂಥದ್ದನ್ನು ಒಂದು ಸ್ವಲ್ಪ ತಿಳಿಸ್ಕೊಡಿ.
ಇದು ನೋಡ್ರಿ, ಒಂದು ಗಿಡಕ್ಕೆ ಸರಿಯಾಗಿ ಬೆಳೆಸಿದ್ರೆ 120, 150 ಕುಂದಿರ್ಬೋದು, 150 ಕುಂದಿರ್ತಂತ ಹೇಳ್ತಾರೆ. ಕೆಲವೊಬ್ಬರು ಹೇಳ್ತಾರೆ 200 ಅಂತ ಹೇಳ್ತಾರೆ.
ಹಾಂ,
ನಾರ್ಮಲ್ಲಾಗಿ ನಮಗೆ 70-80ರಿಂದ ಹಿಡಿದು 150, 20, 30 ಕುಂತ್ರೇನ ಇದಿಲ್ಲ ತೊಂದರೆ.
ತಿಳಿಸ್ಕೊಡಿ ನಮ್ಮ ವೀಕ್ಷಕರಿಗೆ. ಅತಿ ಹೆಚ್ಚು ಅಂದರೆ ನಮ್ಮ ಗಿಡದಲ್ಲಿ, ನಮ್ಮ ಹೊಲದಲ್ಲಿ ಒಂದು 120 ಕೂತಿರ್ಬೋದು, ಹೌದಲ್ಲ ರೀ?
ಹೌದು ಹೌದು ಹೌದು. ಹ್ಞೂ, 120, 30 ಇರ್ಬೋದು.
ಹಾಂ, ಅಷ್ಟೇ, 120 ಕೂತಿದೆ.
ಹ್ಞೂ ಹ್ಞೂ.
ಹಾಂ, ಈಗ ಅವ್ರಿಗೆ ಎಷ್ಟು ಕ್ವಿಂಟಲ್ ಬರ್ಬೋದು ಹೇಳಿ. ಇದು ಎಷ್ಟು ಪ್ಲಾಟ್ ಇಟ್ಟಿದ್ದೀರಿ ನೀವು?
ನಾವು ಒಂದು ಪ್ಲಾಟ್ ಇಟ್ಟಿದ್ದೀವಿ ರೀ.
ಹಾಂ
ನಾರ್ಮಲ್ ಅಂದರೆ 5-6 ಕ್ವಿಂಟಲ್ ಅಂತ ಬೀಜ ಬರುತ್ತೆ, 7-8 ಬರ್ಬೋದು.
ಹಾಂ
ನಮ್ಗೆ 6 ಕ್ವಿಂಟಲ್ ಬಂದರೆ, 6-7 ಕ್ವಿಂಟಲ್ ಬಂದರೆ ಏನು ಇದೇ ಇಲ್ಲ, ತೊಂದರೆ ಇಲ್ಲ, ಚೆನ್ನಾಗಿ ಬರ್ತದೆ.
ಹಾಂ ಹಾಂ
ಮತ್ತು ಕೆಲವ್ರು ಹೇಳ್ತಾರೆ ಇದು 12 ಕ್ವಿಂಟಲ್, 10 ಕ್ವಿಂಟಲ್ ಹಿಂಗೆ ಬರ್ತಂತ ಹೇಳ್ತಾರೆ. ನಮ್ಗೆ 6-7 ಕ್ವಿಂಟಲ್ ಅಂದರೆ ಮಿನಿಮಮ್ ಬರ್ಬೋದು ಅಂತ.
ಹಾಂ ಅಣ್ಣ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ನಮ್ಮ ಎಪಿಸೋಡ್ನ ವಿಡಿಯೋ. ಇವತ್ತು ನಾವೆಲ್ಲ ನಿಮ್ಗೆ ತೋರಿಸ್ಕೊಟ್ಟಿದ್ದೀವಿ ನಮ್ಮ ಹತ್ತಿ ಹೊಲ ಹೇಗಿದೆ, ಯಾವ ರೀತಿ ಅದನ್ನು ಬೆಳೆಸಿದ್ದೀವಿ, ಅದು ಎಷ್ಟು ಬರ್ಬೋದು ಅನ್ನತಕ್ಕಂಥದ್ದನ್ನು ನಮ್ಮ ಅಣ್ಣ ನಿಮಗೆ ವಿವರವಾಗಿ ತಿಳಿಸ್ಕೊಟ್ಟಿದ್ದಾರೆ. ನೆಕ್ಸ್ಟ್ ಮುಂದಿನ ವಿಡಿಯೋ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಹೊಸ ಹೊಸ ವಿಷಯಗಳನ್ನ ತಿಳಿಸ್ಕೊಡ್ತೀನಿ. ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಹೆಚ್ಚೆಚ್ಚು ಶೇರ್ ಮಾಡಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.